ಬರೆಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಬರೆಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬರೆಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ನೀರ ಎಷ್ಟು ಸಲ ಕುಡಿದಿರಬೇಕು, ಉಷ್ಣ ಆರಲಿಲ್ಲ.
ನೀರ ಎಷ್ಟೋ ಸಲ ಕುಡದಿರಬೇಕು, ಉಷ್ಣ ಆರಲಿಲ್ಲ.
ನೀರಿನಿಂದ ನಿರ್ಮಲ ಶೀತೆಂಬ ಕಿರಣ ತೋರಲಿಲ್ಲ.
ನೀರಿನಿಂದ ನಿರ್ಮಲ ಶೀತಲ ಕಿರಣ ತೋರಲಿಲ್ಲ.
ನೀರ ಬಿಟ್ಟು ನಾ ಬೆಂಕಿ ತಿಂದರೆ ಎನ್ನ ಆನಂದ ಕಳತಿಲ್ಲ. ನೀರ ಬಿಟ್ಟು ನಾ ಬೆಂಕಿ ತಿಂದರೆ ಎನ್ನ ಆನಂದ ಕಳತಿಲ್ಲ. ಬರಗಾಲಿಲೆ ಬಿಸಿಲಾಗ ನಡೆದರೆ ನನಗೇನು ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಬರೆಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬರೆಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಊಟ ಎಷ್ಟು ಸಲ ಮಾಡಿರಬೇಕು, ಹೊಟ್ಟೆ ತುಂಬಲಿಲ್ಲ.
ಊಟ ಎಷ್ಟೋ ಸಲ ಮಾಡಿರಬೇಕು, ಹೊಟ್ಟೆ ತುಂಬಲಿಲ್ಲ.
ಹೊಟ್ಟೆ ಎಷ್ಟು ಅನ್ನ ಉಂಡಿರಬೇಕು, 108 ಚೀಲ.
ಅಕ್ಕಿ ಎಷ್ಟು ಅನ್ನ ಉಂಡಿರಬೇಕು, 108 ಚೀಲ.
ಉಣ್ಣುದೇ ಬಿಟ್ಟು ಬರೇ ಗಾಳಿ ಕುಡಿದ್ರೆ ಹೊಟ್ಟೆ ಹಸಿವು ಆಗಲಿಲ್ಲ. ಉಣ್ಣುದೇ ಬಿಟ್ಟು ಬರೇ ಗಾಳಿ ಕುಡಿದ್ರೆ ಹೊಟ್ಟೆ ಹಸಿವು ಆಗಲಿಲ್ಲ.
ನಮಸ್ಕಾರ ಮಾಸ್ತರೇ.
ನಮಸ್ಕಾರ ಹೇಳ್ರಿಪ್ಪ.
ಬರೇ ಗಾಳಿ ತೊಂದ್ರೆ ಹೊಟ್ಟೆ ತುಂಬ್ತದ ನಂಗೈತಲ್ಲ.
ಹೌದಲ್ಲ.
ಮತ್ತೆ ಇಲ್ಲಿ ಬಂದ ಬಳಕ 30 ರೊಟ್ಟಿ ಉಂಡ್ರಲ್ಲ.
ಈ ರೊಟ್ಟಿ ಉಂಡು ಹೇಳಾಕತ್ತಿ.
ಹ್ಞೂ, ಮತ್ತೆ ಬರೋಣ ಎಲ್ಲಾರು 30 ಯಾಕೆ 20 20 ಕಂಗಿದ್ದೇವೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಮತ್ತ ಬರೇ ಗಾಳಿ ಇತ್ತು ಅಂದ್ರೆ ಹೊಟ್ಟಿ ತುಂಬ್ತದಂದ್ರ
ಯಾ ಗಾಳಿ ತಗೋಬೇಕು?
ಮನುಷ್ಯ ಊಟ ಇಲ್ಲಾರೆ ನಿಶ ಅಶಕ್ತಿ ಆದಂಗ ಆಗ್ಬಿಡ್ತದ ಮನುಷ್ಯ.
ಹೌದಲ್ಲ?
ಹೌದಲ್ರಿ?
ಅಕ್ಕದಲ್ಲಪ್ಪ.
ಮತ್ತ ಬರೇ ಗಾಳಿ ಮ್ಯಾಗ ಬದುಕ್ತಾರಂದ್ರೆ ಇದು ಹ್ಯಾಂಗ?
ಯಾ ಗಾಳಿ ಕುಡಿಬೇಕು?
ಯಾವ ಗಾಳಿ ಕುಡಿಬೇಕ್ರಿ?
ಗಾಳಿ ಕುಡಿದ್ರೆ ಹೆಂಗ್ ಹೊಟ್ಟೆ ಹಸು ಆಗಂಗಿಲ್ಲ.
ಯಾವ ಗಾಳಿ?
ಹಾ, ಅದನ್ನೇ ಹೇಳ್ತೀವಲ್ಲ ಏನ ಕಡೆಗೆ.
ಏ ಅದನ್ನ ಹೇಳಲ್ಲ.
ಉಣ್ಣದೆ ಬಿಟ್ಟು ಬರೇ ಗಾಳಿ ಕುಡಿದ್ರೆ ಹೊಟ್ಟೆ ಹಸಿವು ಆಗಲಿಲ್ಲ. ಬರೆಗಾಲಿಲೆ ಬಿಸಿಲಾಗ ನಡೆದರೆ ನನಗೇನು ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬೆಳದಿಂಗಳದಾಗ ನಡೆದು ನಡೆದು ಸುಟ್ಟುಕೊಂಡೆನು ಕಾಲ.
ಬರೆಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬರೆಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಮಡದಿನ ಮಾಡಿಕೊಂಡು ಮಕ್ಕಳ ಹಣದರ ಎನಗ ನೋಡಲಿಲ್ಲ.
ಮಡದಿನ ಮಾಡಿಕೊಂಡು ಮಕ್ಕಳನ್ನ ಹಡದರ ಎನಗ ನೋಡಲಿಲ್ಲ.
ಮಡದಿನ ಬಿಟ್ಟ ಮಕ್ಕಳು ಸತ್ತು ಹೋದ ಅಳಗಾಲ.
ಮಡದಿನ ಬಿಟ್ಟ ಮಕ್ಕಳು ಸತ್ತು ಹೋದು ಆಗಿ ಹೋದ ಅಳಗಾಲ.
ಮಡದಿ ಇಲ್ಲದೆ ಒಂದು ಮಗನ ಹಡದ್ರ ನನ್ನ ಭಾಗ್ಯಕ್ಕ ಕಡಿಮಿಲ್ಲ. ಮಡದಿ ಇಲ್ಲದೆ ಒಂದು ಮಗನ ಹಡದ್ರ ನನ್ನ ಭಾಗ್ಯಕ್ಕ ಕಡಿಮಿಲ್ಲ. ಬರಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬೆಳದಿಂಗಳದಾಗ ನಡೆದು ನಡೆದು ಸುಟ್ಟುಕೊಂಡೆನು ಕಾಲ.
ಬರೆಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬರೆಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಮುಕ್ತಿ ಮುಕ್ತಿ ಅಂತ ಹುಡುಕಿದ್ರು ಮುಕ್ತಿ ಯಾವಲ್ಲಿ ಸಿಗಲಿಲ್ಲ.
ಮುಕ್ತಿ ಮುಕ್ತಿ ಅಂತ ಹುಡುಕಿದ್ರ ಮುಕ್ತಿ ಯಾವಲ್ಲಿ ಸಿಗಲಿಲ್ಲ.
ಮುಕ್ತಿ ಸ್ವತಃ ತಾನೇ ಹುಡುಕಾಡಿ ಬಂದಿದ್ದು ಅಂಜವಾಡಿ ಬಾಗಿಲ.
ಮುಕ್ತಿ ಸ್ವತಃ ತಾ ಹುಡುಕ್ಯಾಡಿ ಬಂದಿತ್ತು ಅಂದವಾಡಿ ಬಾಗಿಲ.
ಮಹಾನ್ ಕವಿ ಉಸ್ತಾದ ಗೈವೀಶ ಅಂದ್ರು ಬೈಲಿಗೆ ಬೈಲ.
ಮಹಾನ್ ಕವಿ ಉಸ್ತದ ಗೈವೀಶ ಅಂದ್ರು ಬೈಲಿಗೆ ಬೈಲ. ಬರೆಗಾಲಿಲೆ ಬಿಸಲಾಗ ನಡೆದರೆ ನನಗೇನು ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ಸುಟ್ಟುಕೊಂಡೆನು ಕಾಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಶ್ರೀ ಗುರು ಸಿದ್ಧನ.